ನಮಸ್ಕಾರ. ಮಂಗಳಮುಖಿಯರು ಎಲ್ಲಿ ಬಂದರೆ ಅಲ್ಲಿ ಮಂಗಳ ಆಗ್ತಾ ಇತ್ತು ಅಂತ ಕರೆಸ್ತಾ ಇದ್ರು, ಒಳ್ಳೆ ಕೆಲಸಕ್ಕೆ ಮಂಗಳಮುಖಿಯರು ಬೇಕು ಅಂತ ಹೇಳ್ಬಿಟ್ಟು. ಬಟ್ ಈಗ ಮಂಗಳಮುಖಿಯರು ಬಂದರೆ ಬರೀ ಅಮಂಗಳನೇ ನಡೀತಾ ಇದೆ. ಅವರು ದಾಂಧಲೆ ಸೃಷ್ಟಿಸೋಕ್ಕೆ ಬರ್ತಾರೆ, ಗಲಾಟೆ ಮಾಡೋಕ್ಕೆ ಬರ್ತಾರೆ, ಅವರು ಒಂಥರ ನಮ್ಮನ್ನ ಎಕ್ಸ್ಟ್ರಾಕ್ಷನ್ ಮಾಡೋಕ್ಕೆ ಬರ್ತಾರೆ. ಆ ರೀತಿ ಮೊನ್ನೆ ನಮ್ಮದೊಂದು ಅಂಗಡಿ ಓಪನ್ ಇತ್ತು. ಆ ಅಂಗಡಿ ಓಪನಿಂಗ್ ಟೈಮಲ್ಲಿ ನಾವು ಏನೋ ಇವ್ರು ಬಂದಿದಾರಲ್ಲಪ್ಪ ಎಷ್ಟೋ ಕೊಟ್ಟು ಕಳ್ಸೋಣ ಅಂತ ಹೇಳಿದ್ರೆ, ಮಧ್ಯಾಹ್ನ ಬಂದರು, 3,000 ಕಿತ್ಕೊಂಡು ಹೋದ್ರು. ನಾವು ಪ್ರೀತಿಯಿಂದ ಅಂತ ಕೊಟ್ಟಿಲ್ಲ, ಯಾರು ಪ್ರೀತಿಯಿಂದ ಕೊಡಲ್ಲ ಬಿಡಿ. ಸಂಜೆ ಬಂದರು, ಸಂಜೆ ಬಂದ್ಬಿಟ್ಟು ಮಧ್ಯಾಹ್ನ ಬಂದವ್ರು ಆಲ್ರೆಡಿ ಇಸ್ಕೊಂಡಿದ್ದಾರೆ ಅಂತ ಹೇಳಿದಾಗ ಅವ್ರು ಯಾರೋ ಬಂದಿದ್ದು ಅವ್ರಿಗೆಲ್ಲ ಯಾಕೆ ಕೊಟ್ರಿ, ನಮಗೆ ಕೊಡಲೇಬೇಕು ಅಂತ ಹೇಳ್ಬಿಟ್ಟು 10,000ಕ್ಕೆ ಡಿಮ್ಯಾಂಡ್ ಇಟ್ಟರು. ಕೊಡಲ್ಲ ಅಂತ ಹೇಳಿದ್ಕೆ ತುಂಬ ಒಂಥರ ಅಸಹ್ಯವಾಗಿ ವರ್ತಿಸ್ಬಿಟ್ರು. ಅವ್ರು ಏನು ಮಾಡ್ತಾರೆ ಅಂತ ಹೇಳಿದ್ರೆ, ಅವ್ರಿಗೆ ಬೇಕಾದ ಲ್ಯಾಂಗ್ವೇಜಲ್ಲಿ ಬೈತಾರೆ, ಜೊತೆಗೆ ಧಮಕಿ ಹಾಕ್ತಾರೆ, ದಾಂಧಲೆ ಸೃಷ್ಟಿ ಮಾಡ್ತಾರೆ. ಜೊತೆಗೆ ಅವರು ಅವ್ರ ಅಸಭ್ಯವಾಗಿ ಹೆಂಗಸ್ರು ಮಕ್ಕಳ ಮುಂದೆ ವರ್ತಿಸ್ತಾರಲ್ಲ, ಅವರು ಏನೋ ಅವರ ಏನೋ ಲಂಗ ಎತ್ತೋದು, ಇನ್ನೊಂದು ಮತ್ತೊಂದು, ಅದನ್ನು ಬಾಯಲ್ಲಿ ಹೇಳೋಕ್ಕೂ ಬೇಜಾರಾಗುತ್ತೆ, ಆ ರೀತಿ ವರ್ತಿಸ್ತಾರೆ. ಸೊ ಈ ಇನ್ಸಿಡೆಂಟ್ ಬರೀ ನನಗೆ ಮಾತ್ರ ಆಗಿದ್ದಲ್ಲ, ಬೆಂಗಳೂರಲ್ಲಿ ಅಥವಾ ಕರ್ನಾಟಕದಲ್ಲಿ ಎಲ್ಲ ಕಡೆ 100% ಶುಭ ಸಮಾರಂಭ ಯಾರ್ಯಾರು ಮಾಡ್ತಾರೋ ಅವ್ರಿಗೆ 100% ಈ ರೀತಿ ಇನ್ಸಿಡೆಂಟ್ನ ಫೇಸ್ ಮಾಡಿರ್ತಾರೆ. ಇದು ಬರೀ ನನ್ನೊಬ್ಬಂದು ನೋವಲ್ಲ, ಇದು ಪ್ರತಿಯೊಬ್ಬರದು. ಯಾಕಂತ ಹೇಳಿದ್ರೆ ನಾವೇನೋ ಸಾಲ ಸೋಲ ಮಾಡಿ ಜೊತೆಗೆ ಏನೋ ಒಂದು ಕನ್ಸಿಡ್ಕೊಂಡು ಒಂದು ಏನೋ ಒಂದು ಬಿಸ್ನೆಸ್ ಮಾಡಬೇಕು ಅಂತ ಹೊರಟಿರ್ತೀವಿ. ಜೊತೆಗೆ ಒಂದು ಶುಭ ಸಮಾರಂಭ ಅಂತ ಹೇಳಿದ್ರೆ ಎಲ್ಲ ಸಾಲ ಸೋಲ ಮಾಡಿ ಎಲ್ಲ ದುಡ್ದಿ ದುಡ್ಡೆಲ್ಲ ಅಲ್ಲಿಗೆ ಹಾಕಿರ್ತೀವಿ. ಯಾರ ಹತ್ರನೂ ಏನಾದ್ರು 1 ರೂಪಾಯಿ ಕೊಡಬೇಕು ಅಂದ್ರೆ ಚೌಕಾಸಿ ಮಾಡಿ ಇದು ಮಾಡಿರ್ತೀವಿ. ಆದರೆ ಇವ್ರು ಬಂದ್ಬಿಟ್ಟು 1,000 ಕೊಟ್ಟರು ಅಲ್ಲ, 5,000 ಕೊಡಿ, 10,000 ಕೊಟ್ಟರೆ ಕೊಡಿ ಅಂತ ಹೇಳ್ಬಿಟ್ಟು ಫುಲ್ಲು ಡಿಮ್ಯಾಂಡ್ ಮಾಡ್ತಾರೆ. ಯಾಕಂತ ಹೇಳಿದ್ರೆ ಒಂದು ಶುಭ ಸಮಾರಂಭದಲ್ಲಿ ಪೂಜೆ ನಡೀತಾ ಇರ್ತದೆ, ಹೋಮ ನಡೀತಾ ಇರ್ತದೆ, ಬಂಧು ಮಿತ್ರರು ಇರ್ತಾರೆ, ಎಲ್ಲರೂ ಇರ್ತಾರೆ. ಇದನ್ನ ಒಂಥರ ಎಮೋಷನ್ ಆಗಿ ಅವ್ರ ಮುಂದೆ ನಾವು ಮರ್ಯಾದೆ ಕಳ್ಕೊಬಾರ್ದು ಅನ್ನೋ ಒಂದು ಉದ್ದೇಶದಲ್ಲಿ ಇವರು ಏನೋ ಅವ್ರಿಗೆ ಯಾವ ಕೀಳ್ಮಟ್ಟಕ್ಕೆ ಇಳಿತಾರೆ ಅಂದ್ರೆ ಅಷ್ಟು ಕೀಳ್ಮಟ್ಟಕ್ಕೆ ಇಳಿದ್ಬಿಟ್ಟು ನಮ್ಮಿಂದ ದರೋಡೆ ಮಾಡ್ತಾ ಇದ್ದಾರೆ. ಇದಂತೂ ನಾನು ಹೇಳ್ತೀನಿ, ಯಾರು ಪ್ರೀತಿಯಿಂದ ಕೊಡಲ್ಲ. ಅಯ್ಯೋ ಯಾಕಪ್ಪ ಬೇಕು ಇವ್ರ ತಲೆನೋವು, ಯಾಕಪ್ಪ ಈ ಒಳ್ಳೆ ಫಂಕ್ಷನಲ್ಲಿ ಯಾಕೆ ಮೂಡ್ ಹಾಳು ಮಾಡ್ಕೋಬೇಕು ಅನ್ನೋ ಒಂದು ಉದ್ದೇಶದಲ್ಲಿ ಕೊಟ್ಬಿಡ್ತೀವಿ. ಸೊ ಇದಕ್ಕೆ ಕಡಿವಾಣ ಹಾಕ್ಲೇಬೇಕು. ಇವತ್ತಲ್ಲ ಅಂದ್ರೆ ನಾಳೆ ಯಾವ ಕಡಿವಾಣ ಹಾಕ್ತೀವಿ? ಏನು ಅವ್ರಿಗೆ ಏನೋ ದುಡ್ಡು ಕೊಡಬೇಕು ಅಂತ ಹೇಳಿದ್ರೆ ನಮಗೆ ಏನೋ ದುಡ್ದಿರೋ ದುಡ್ಡು, ನಾವೇನು ಯಾರೇ ತಲೆ ಹೊಡೆದಿರೋ ದುಡ್ಡು ಯಾರ ಹತ್ರನೂ ಇರಲ್ಲ, ಎಲ್ಲ ದುಡ್ದಿರೋ ದುಡ್ಡು. ಆ ದುಡ್ದಿರೋ ದುಡ್ಡನ್ನ ಕೊಡಬೇಕು ಅಂತ ಹೇಳಿದ್ರೆ ನಮ್ಗೊಂಥರ ಹೊಟ್ಟೆ ಉರಿತದೆ. ಸೊ ಅದು ಏನು ಅವ್ರೇನು 500 1,000 ರೂಪಾಯಿಗೆ ಅಂತ ಹೇಳ್ತಾರ, ಸಾವಿರಾರು ಗಟ್ಟಲೆ ಕೇಳ್ಕೊಂತಾರೆ. ಅದಾದ್ಮೇಲೆ ಒಬ್ರು ಬಂದ್ರೆ, ನಾನು ಇನ್ನೂ ಹೇಳ್ತೀನಿ ಕೇಳಿ, ಇದು ಪ್ರತಿಯೊಬ್ರಿಗಾಗಿರುತ್ತೆ. ಒಬ್ರು ಬಂದ್ರೆ ಇನ್ನೊಬ್ರು ಕಳಿಸ್ತಾರೆ, ಇನ್ನೊಬ್ರು ಮತ್ತೊಬ್ರು ಕಳಿಸ್ತಾರೆ. ನೀವು ದುಡ್ಡು ಕೊಡ್ತೀರಾ ಅಂತ ಹೇಳಿದ್ರೆ ದುಡ್ಡು ಕಿತ್ಕೊಳಕ್ಕೆ ಈ ಮಂಗಳ ಮುಖಿಯರು ಕಾಯ್ತಾ ಇರ್ತಾರೆ. ದಯವಿಟ್ಟು ಇದು ಇಲ್ಲೇ ಸ್ಟಾಪ್ ಆಗಬೇಕು. ಏನೋ ಈ ಫೇಕ್ ಮಂಗಳ, ಇವ್ರು ನಿಜವಾಗಿ ಮಂಗಳ ಮುಖಿಯರಲ್ಲ, ಇವರು ಅಮಂಗಳ ಮುಖಿಯರೇ. ಇವರೆಲ್ಲ ಒಳ್ಳೆಯವರಂತೂ ಅಲ್ಲ, ಇವರೆಲ್ಲ ಯಾವುದೇ ಸಮಾಜಕ್ಕೆ ಒಳ್ಳೆ ಕಾರ್ಯ ಮಾಡ್ತಲ್ಲ, ಫುಲ್ಲು ಎಣ್ಣೆ ಹೊಡ್ಕೊಂಡು ದಾಂಧಲೆ ಮಾಡಿಕೊಂಡು ಈ ರೀತಿಯಂತಹ ಮಾಡುವಂತಹ ರೌಡಿಗಳೇ ಇವರು ಮಂಗಳ ಮುಖಿಯರು. ಇವ್ರನ್ನ ಮಂಗಳ ಮುಖಿಯರು ಅಂತ ಹೇಳೋಕೆ ನಂಗೆ ಬೇಜಾರಾಗುತ್ತೆ. ಇವ್ರು ಮಂಗಳ ಮುಖಿಯರಲ್ಲ. ಈ ರೀತಿ ಪ್ರತಿಯೊಬ್ಬರಿಗೂ ಸಿಚುವೇಶನ್ ಆಗಿದೆ.
ನೀವು ಅವ್ರು ಬರ್ತಾರೆ ಅಂತ ಹೇಳಿದ್ರೆ 1 ರೂಪಾಯಿ ಕೊಡೋಕೆ ಹೋಗ್ಬೇಡಿ. ಯಾಕೆ ಕೊಡಬೇಕು? ಫಸ್ಟ್ ಆಫ್ ಆಲ್ ನಾವು ದುಡ್ದಿರೋ ದುಡ್ಡು. ಇಲ್ಲ ಅಂತ ಹೇಳಿದ್ರೆ ಅವ್ರ ಕೈಲಿ ಕಸ ಗುಡಿಸಿ ಅಥವಾ ಪಾತ್ರೆ ತೊಳಸಿ ಅವ್ರಿಗೆ ಕಾಸು ಕೊಡ್ತೀರಾ ಅಂತ ಹೇಳಿದ್ರೆ ಏನೋ ಒಂದು 50-100 ರೂಪಾಯಿ ಕೊಟ್ಟು ಕಳಿಸಿ. ಇಲ್ವಾ ಕೊಡೋಕೆ ಅವ್ರು ಬಂದಿದ ತಕ್ಷಣನೇ ವೀಡಿಯೋ ಆನ್ ಮಾಡ್ಕೊಳ್ಳಿ, ವೀಡಿಯೋ ಶೂಟ್ ಮಾಡಿ. ವೀಡಿಯೋ ಶೂಟ್ ಮಾಡ್ಬಿಟ್ಟು ಹೇಳಿ, ನೀವೇನಾದ್ರು ಕೊಡ್ತೀರಾ, ಏನೋ ಒಂದು 100, 200, 500 ಕೊಡ್ತೀರಾ ಅಂತ ಹೇಳಿದ್ರೆ ಕೊಡಬೇಡಿ ಅಂತ ಹೇಳ್ತೀನಿ. ಬಿಡಲಿಲ್ಲ ಯಾಕಪ್ಪ ತಲೆನೋವು ಅಂತ ಹೇಳಿದ್ರೆ 500 ಮೇಲೆ ಯಾವತ್ತೂ 1 ರೂಪಾಯಿ ಕೊಡೋಕೆ ಹೋಗ್ಬೇಡಿ. ಕೊಟ್ಟರು ಸಹ ವೀಡಿಯೋ ರೆಕಾರ್ಡ್ ಮಾಡ್ಕೊಳ್ಳಿ. ಅದಾದಮೇಲೆ ಅವ್ರೇನು ದಾಂಧಲೆ ಸೃಷ್ಟಿ ಮಾಡೋಕೆ ಹೋದ್ರಾ, ಅವ್ರು ಶಾಪ ಹಾಕ್ತೀನಿ ಅಂತ ಹೇಳಿದ್ರ, ಅವ್ರ ಶಾಪ ಅಂತ ಶಾಪ ಯಾವತ್ತೂ ತಟ್ಟಲ್ಲ. ಭಗವಂತ ಯಾವಾಗಲೂ ನಮ್ಮ ಪರವಾಗಿರ್ತಾನೆ. ಯಾಕಂತ ಹೇಳಿದ್ರೆ ಕಷ್ಟಪಟ್ಟು ದುಡ್ದಿದ್ದೀವಿ ನಾವು, ಕಷ್ಟಪಟ್ಟು ಯಾರಿಗೂ ಮೋಸ ಮಾಡದೆ ಬದುಕ್ತಾ ಇದ್ದೀವಿ. ನಮಗಂತೂ ಆ ಭಗವಂತ ಮೋಸ ಮಾಡಲ್ಲ, ಅದು ಆ ಶಾಪ ಅವ್ರಿಗೆ ತಟ್ಟುತ್ತೆ. ಮೂರನೇದು, ದಾಂಧಲೆ ಸೃಷ್ಟಿ ಮಾಡಿ ಅದು ಇದು ಅಸಭ್ಯವಾಗಿ ನಡೆಸ್ತಾರ, ವಿಡಿಯೋ ಮಾಡ್ಕೊಳ್ಳಿ. ಯಾರ್ದೇನಿಲ್ಲ, ಇವ್ರದ್ದು ಉಪಟಳ ಜಾಸ್ತಿ ಆಗೋಗಿದೆ. ಇದು ಬೆಂಗಳೂರಿನಾದ್ಯಂತ, ಕರ್ನಾಟಕದಾದ್ಯಂತ ಇದೊಂದು ಮೂವ್ಮೆಂಟ್ ಆಗಬೇಕು. ಇವ್ರಿಗೆ ಎಂಟರ್ಟೈನ್ಮೆಂಟೇ ಮಾಡಬಾರ್ದು, ಎಂಟರ್ಟೈನ್ಮೆಂಟು ಮಾಡಬಾರ್ದು, ಜೊತೆಗೆ ಇವ್ರಿಗೆ 1 ರೂಪಾಯಿ ಕೊಡಬಾರ್ದು. ಇವರು ದುಡ್ಕೊಂಡು ತಿನ್ನಲಿ. ಇಲ್ಲ ಅಂತ ಹೇಳಿದ್ರೆ ಅಲ್ಲಿ ಇಲ್ಲಿ ಇದು ಮಾಡ್ತಾರಲ್ಲ, ಆದರೂ ಸಹ ಇವರು ದುಡ್ಕೊಂಡು ತಿಂತಾ ಇಲ್ಲ, ಮತ್ತು ಇವರು ಬೇಡಿ ತಿಂತಾ ಇಲ್ಲ, ಇವರು ಕಿತ್ಕೊಂಡು ತಿಂತಾ ಇದ್ದಾರೆ. ಈ ಕಿತ್ಕೊಂಡು ತಿಂತಾ ಇರೋದು ಸ್ಟಾಪ್ ಆಗಲೇಬೇಕು. ಅದಾದಮೇಲೆ ನಾವು ಕಷ್ಟಪಟ್ಟಿರೋ ದುಡ್ಡದು ನಮ್ಗೆ ಯಾರು ಬಿಟ್ಟಿಯಾಗಿ ಯಾರಿಗೂ ಏನೂ ಕೊಡಲ್ಲ. ನಾವೇನಾದ್ರು ಒಬ್ರಿಗೆ ಏನಾದ್ರು ಕೊಡಬೇಕು ಅಂತ ಹೇಳಿದ್ರು ಸಹ 100 ಸಲ ಯೋಚನೆ ಮಾಡ್ತೀವಿ. ಬಟ್ ಇವರು 5,000, 10,000, 15,000 ಭಾಳಷ್ಟು ಇನ್ಸಿಡೆಂಟ್ಗಳಲ್ಲಿ, ಮದುವೆಗಳಲ್ಲಿ, ಯಾವುದೇ ಸಮಾರಂಭಗಳಲ್ಲಿ ಇರ್ಬೋದು, ಶಾಪ ಹಾಕ್ತಾರ, ಶಾಪ ಅಂತೂ ತಟ್ಟಲ್ಲ, ತಲೆಗೆಡ್ಸ್ಕೊಬಿಡಿ. ನಾನು ಇಷ್ಟು ಹೇಳೋದು, ಅವ್ರು ಬರ್ತಾರೆ ಅಂತ ಹೇಳಿದ್ರೆ ವಿಡಿಯೋ ಆನ್ ಮಾಡ್ಕೊಳ್ಳಿ, 112ಗೆ ಫೋನ್ ಮಾಡಿ, 112 ಪೊಲೀಸ್ದು ಹೆಲ್ಪ್ಲೈನ್ ನಂಬರು 112ಗೆ ಫೋನ್ ಮಾಡಿ ಅವ್ರನ್ನ ಕೂಡಲೇ ಕರೆಸಿ. ಅದಾದಮೇಲೆ ನಿಮ್ಗೆ ಇದು ಮಾಡಿದ್ದಾರೆ ಅಂತ ಹೇಳಿ ವಿಡಿಯೋ ರೆಕಾರ್ಡ್ ಮಾಡ್ಕೊಳ್ಳಿ, ಕಂಪ್ಲೇಂಟ್ ರಿಜಿಸ್ಟರ್ ಮಾಡಿ. ಇದನ್ನು ನಾವು ಇಲ್ಲಿಗೆ ಸ್ಟಾಪ್ ಮಾಡಲಿಲ್ಲ ಅಂತ ಹೇಳಿದ್ರೆ ನಾಳೆ ನಾವ್ಯಾರೂ ಫಂಕ್ಷನ್ ಮಾಡೋಕ್ಕಾಗಲ್ಲ. ಇಲ್ಲ ಅಂತ ಹೇಳಿದ್ರೆ ಫಂಕ್ಷನ್ ಮಾಡಬೇಕು ಅಂತ ಹೇಳಿದ್ರೆ ನಾವೆಲ್ಲ ಎಕ್ಸ್ಪೆನ್ಸಸ್ ಮಾಡ್ತೀವಲ್ಲ, ಇವ್ರಿಗೆ ಒಂದು ಬಜೆಟ್ನ ಎತ್ತಿಡಬೇಕಾಗುತ್ತೆ. ಆ ಬಜೆಟ್ ಎಷ್ಟು ಅಂತ ಹೇಳಿದ್ರೆ ಅಮಂಗಳ ಮುಖಿಯರು ಬರ್ತಾರೆ, ಇವ್ರಿಗೆ 10,000 ರೂಪಾಯಿ, 15,000 ರೂಪಾಯಿ ಅಂತ ಬಜೆಟ್ ಎತ್ತಿಡ್ಬೇಕಾಗತ್ತೆ. ಆ ರೀತಿ ಸಿಚುವೇಶನ್ ಬರುತ್ತೆ. ಇವ್ರು ಯಾರೂ ಸಹ ಒಳ್ಳೆಯವ್ರಂತೂ ಅಲ್ಲ, ಒಳ್ಳೆ ಕೆಲಸನೂ ಮಾಡಲ್ಲ. ಯಾಕಂದ್ರೆ ಒಳ್ಳೆ ಮಂಗಳ ಮುಖಿಯರನ್ನ ನಾವು ನೋಡಿದ್ದೀವಿ, ಅವ್ರ ಜೊತೆ ಕೆಲಸ ಮಾಡಿದ್ದೀವಿ, ಸುಮಾರು ಜನ ನಮಗೆ ಆಶೀರ್ವಾದಗಳು ಮಾಡಿದ್ದಾರೆ, ಸುಮಾರು ಜನ ಅವ್ರ ಕೈಯಲ್ಲಿ ದುಡ್ಡು ಇಸ್ಕೊಂಡು ನಮ್ಗೆ ಒಳ್ಳೇದಾಗಿದೆ. ಬಟ್ ಇವ್ರು ಯಾರು ಸಹ ಒಳ್ಳೆಯವರಲ್ಲ, ನೀವು ತಲೆ ಕೆಡ್ಸ್ಕೊಳಕ್ ಹೋಗ್ಬೇಡಿ. ಇನ್ನು ಮುಂದೆ ನಾವೆಲ್ಲ ಒಂದು ಶಪಥ ಮಾಡ್ತಾ ಇದ್ದೀವಿ, 1 ರೂಪಾಯಿ ಮಂಗಳ ಮುಖಿಯರು ಕೊಡಲ್ಲ. ಅದು ಇಂಥ ಏನು ಕಚಡ ಮಂಗಳ ಮುಖಿಯರಿಗೆ, ಅಂದ್ರೆ ನಮ್ಮ ಅಮಂಗಳ ಮುಖಿಯರಿಗೆ 1 ರೂಪಾಯಿ ಕೊಡಬೇಡಿ, 1 ರೂಪಾಯಿ ಕೊಡೋದೇ ರಂಗೆ ನೋಡ್ಕೊಳ್ಳಿ. ಜೊತೆಗೆ ಅವರ ವಿರುದ್ಧ ನೀವು ಧ್ವನಿ ಎತ್ತಲೇಬೇಕು. ಧ್ವನಿ ಯಾಕೆ ಎತ್ತೀರಾ ಅಂತ ಹೇಳಿದ್ರೆ, ನಿಮಗಾಗಿರೋ ಸಿಚುವೇಶನು ಪ್ರತಿಯೊಬ್ರಿಗಾಗಿದೆ, ಪ್ರತಿಯೊಬ್ರಿಗೂ ನೆಮ್ಮದಿನ ಹಾಳು ಮಾಡಿದ್ದಾರೆ. ಆ ನೆಮ್ಮದಿನ ಹಾಳು ಮಾಡೋದಕ್ಕೆ ಬಿಡಕ್ಕೆ ಹೋಗ್ಬಾರ್ದು. ಆಮೇಲೆ ಇವರಿಂದ ಯಾವುದೇ ಶಾಪನೂ ತಟ್ಟಲ್ಲ, ಏನೂ ಆಗಲ್ಲ, ಇವರಿಂದ ಏನೂ ಆಗಲ್ಲ. ಆ ಭಗವಂತ ನಿಮ್ಗೆ ನೋಡ್ಕೊತಾನೆ, ಜೊತೆಗೆ ನೀವು ಮಾಡಿರೋ ಒಳ್ಳೆ ಕೆಲಸ ನಿಮ್ಮನ್ನು ನೋಡ್ಕೊತದೆ.
ಈ ರೀತಿ ಇನ್ಸಿಡೆಂಟ್ಗಳು ಪ್ರತಿಯೊಬ್ಬರಲ್ಲೂ ಆಗ್ತಾ ಇರುತ್ತೆ. ದಯಮಾಡಿ ಹೇಳ್ತೀನಿ, 1 ರೂಪಾಯಿ ಕೊಡೋಕೆ ಹೋಗ್ಬೇಡಿ. ಜೊತೆಗೆ ಅವರು ಬಂದರೆ ವಿಡಿಯೋ ರೆಕಾರ್ಡ್ ಮಾಡ್ಕೊಳ್ಳಿ, ಪೊಲೀಸ್ಗೆ ಫೋನ್ ಮಾಡಿ, ಅವ್ರು ಅಲ್ಲಿಂದ ಓಟ ಕೀಳ್ತಾರೆ. ಅವರು ಇವತ್ತು ಇದೇ ಮಾಡೋಕ್ಕೋಗಲ್ಲ. ಅವ್ರು ಗಲಾಟೆ ಎಲ್ಲ ಮಾಡ್ತಾರೆ ಅಂತ ಹೇಳಿದ್ರೆ ನೀವು ಭಯ ಬಿದ್ರಿ, ಅಯ್ಯೋ ಓಕೆ, ಅಯ್ಯೋ ಏನಪ್ಪ ಮಾಡ್ಬಿಡ್ತದೆ, ನಮಗೆ ರಿಲೇಟಿವ್ ಇದ್ದಾರೆ, ನಮ್ಮ ಸಂಬಂಧಿಕರು ಇದ್ದಾರೆ ಅಂತ ಭಯ ಬಿದ್ದರೆ ಅವರೆಲ್ಲಾನು ಮಾಡ್ತಾರೆ. ಭಯ ಬೀಳಲಿಲ್ಲ ಅಂತ ಹೇಳಿದ್ರೆ ಅವರು ಕಾಲು ಕೀಳ್ತಾರೆ, ಓಟ ಅವ್ರದ್ದೇನು ನಡೆಯಲ್ಲ. ಸೊ ನೀವು ತಲೆನೇ ಕೆಡ್ಸ್ಕೊಬಿಡಿ. ಮಂಗಳಮುಖಿಯರಿಗೆ ಶಪಥ ಮಾಡಿ, ಈ ರೀತಿ ಅಮಂಗಳ ಮುಖಿಯರು ಬಂದ್ಬಿಟ್ಟು ದಾಂಧಲೆ ಸೃಷ್ಟಿಸ್ತಾರಲ್ಲ, ಅವ್ರ ವಿರುದ್ಧ ನೀವು ಕ್ರಮ ತಗೊಳ್ಳೇಬೇಕು. ಆಮೇಲೆ ಅವ್ರಿಗೆ ಯಾವುದೇ ಕಾರಣಕ್ಕೂ ಸಹ 1 ರೂಪಾಯಿ ಕೊಡಬೇಡಿ ಅಂತ ಹೇಳ್ಬಿಟ್ಟು ನೀವು ಧೈರ್ಯ ತಗೋಬೇಕು ಅನ್ನೋದು ನಮ್ಮ ಅಭಿಪ್ರಾಯ. ನಾವು ಆಲ್ರೆಡಿ ಈ ರೀತಿ ಒಂದು ಮೂಮೆಂಟ್ನ ಸ್ಟಾರ್ಟ್ ಮಾಡಿದ್ದೀವಿ. ನೀವು ಸಹ ಭಾಗಿಯಾಗಿ, ನೀವು ಸಹ ನಿಮ್ಮ ಎಷ್ಟೇ ಜನಕ್ಕಾಗುತ್ತೋ ಅಷ್ಟು ಜನಕ್ಕೆ ಶೇರ್ ಮಾಡಿ, ಇದನ್ನ ಅವ್ರಿಗೆ ಧೈರ್ಯ ತುಂಬಿ. ಅದಾದಮೇಲೆ ಯಾರಿಗೋ ಒಬ್ರಿಗೆ ಮಂಗಳಮುಖಿ ಅವರು ದಾಂಧಲೆ ಮಾಡ್ತಾ ಇದ್ದಾರೆ ಅಂತ ಹೇಳ್ಬಿಟ್ಟು ನೀವು ದಯವಿಟ್ಟು ನೋಡ್ಕೊಂಡು ನಿಂತ್ಕೋಬೇಡಿ. ದಯವಿಟ್ಟು ಅವ್ರಿಗೆ ಶಕ್ತಿ ತುಂಬಿ. ಅದಾದ್ಮೇಲೆ ಆ ಥರ ಮಾಡ್ತಾ ಇದ್ದಾರೆ ಅಂತ ಹೇಳಿದ್ರೆ ನೀವು ಅವ್ರ ಪರವಾಗಿ ಹೋಗಿ. ನಮ್ಗೆ ಯಾರೋ ಮೊನ್ನೆ ಹೇಳಿದ್ರು, ಏಯ್ ಕೇಳಿದಷ್ಟು ಕೊಟ್ಬಿಡು ಗುರು, ಅವ್ರು ಇಲ್ಲಾಂದ್ರೆ ಅವ್ರು 100 ಜನ 500 ಜನ ಬಂದ್ಬಿಡ್ತಾರೆ, ಅವ್ರು ಬಂದ್ಬಿಟ್ಟು ಗಲಾಟೆ ಮಾಡ್ತಾರೆ, ನಿಮಗೆ ಬಿಸ್ನೆಸ್ ಮಾಡಕ್ ಬಿಡಲ್ಲ. ಇದು ನಮ್ದು ಬೆಂಗಳೂರು, ನಮ್ಮ ಕರ್ನಾಟಕ, ನಾವು ಹುಟ್ಟಿ ಬೆಳೆದಿರೋದಿಲ್ಲಿ. ಅವ್ರು ಎಲ್ಲೆಲ್ಲಿಂದನೂ ಬಂದಿರ್ತಾರೆ, ಅವ್ರಿಗೋಸ್ಕರ ಎದುರ್ಕೊಂಡು ನಾವು ಅವ್ರು ಕೇಳಿದಷ್ಟು ಕೊಡೋಕ್ಕಾಗುತ್ತಾ? ಅದಾದ್ಮೇಲೆ ಏನು ಅವ್ರು ಕೊಟ್ಬಿಡಿ, ಅವ್ರು 500 ಜನ ಬರ್ತಾರೆ ಅಂತ ಹೇಳಿದ್ರೆ ಒಳ್ಳೇದಕ್ಕೆ ನಾವು ಯಾರು ಬರಲ್ವಾ? ಒಳ್ಳೆ ಕೆಲಸ ಮಾಡ್ತೀವಿ, ಒಳ್ಳೇದಾಗಿರ್ತೀವಿ ಅಂತ ಹೇಳಿದ್ರೆ ನಿಮಗೆ 1000 ಜನ ಬರ್ತಾರೆ. ನೀವು ಅದನ್ನ ತಲೆನೇ ಕೆಡ್ಸ್ಕೋಬೇಡಿ. ಅವ್ರಿಗೆ ಏನು ಕೆಟ್ಟದಕ್ಕೆ 100 ಜನ ಬರ್ತಾರೆ, 500 ಜನ ಬರ್ತಾರೆ ಅಂದ್ರೆ ಒಳ್ಳೇದಕ್ಕೆ 1000 ಜನ ಬರ್ತಾರೆ. ನೀವು ಯಾವ್ದಕ್ಕೂ ಎದುರ್ಕೋಬೇಡಿ, ಅವರ ವಿರುದ್ಧ ನೀವು ಹೋಗ್ಲೇಬೇಕು. ಇಲ್ಲ ಅಂತ ಹೇಳಿದ್ರೆ ನಿಮಗೆ ನೆಮ್ಮದಿ ಇರಲ್ಲ, ನೆಮ್ಮದಿ ಇರಲ್ಲ. ನೀವು ದುಡ್ದಿರೋ ದುಡ್ಡನ್ನ ಸುಮ್ಮನೆ ಯಾರಿಗೋ ಅಮಂಗಳ ಮುಖಿಯರು ಅವ್ರು ಕುಡಿಯೋದಕ್ಕೆ ಅವ್ರ ಮೋಜು ಮಸ್ತಿಗೆ ಕೊಡ್ತಿರೋ ಹೊರತು ಅದು ಒಳ್ಳೇದಕ್ಕಂತೂ ಉಪಯೋಗ ಆಗಲ್ಲ. ದಯವಿಟ್ಟು ನಾವು ಹೇಳಿದೀವಲ್ಲ, ಈ ರೀತಿ ಮಾಡಿ. ಜೊತೆಗೆ ನಾವೊಂದು ಶಪಥ ತಗೊಳ್ಳೋಣ, ಇವ್ರ ವಿರುದ್ಧ ಕ್ರಮ ಕೈಗೊಳ್ಳೇ ಕೊಡ್ತೀವಿ, ಇವ್ರಿಗೆ ನಾವು ಸಪೋರ್ಟ್ ಮಾಡಲ್ಲ ಅಂತ ಹೇಳ್ಬಿಟ್ಟು. ಧನ್ಯವಾದಗಳು.